ತೇರದಾಳ್ ಬಗ್ಗೆ ಆಲೋಚನೆ ಮಾಡ್ರಿ ಮೇಡಮ್, ಅಲ್ಲೇ ಹೆಚ್ಚಿಗೆ ಒತ್ತು ಕೊಡ್ರಿ ಅಂತ ಅವ್ರು ಹೇಳ್ತಾ ಇದ್ರು. ಆದ್ರೆ ಇವತ್ತು ಈ ಕಾರ್ಯಕ್ರಮವನ್ನ ನಾನು ನೋಡಿದ್ರೆ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಲೀಡ್ ತೇರದಾಳ್ ಮತಕ್ಷೇತ್ರ ಕೊಡ್ತೈತಿ ಅನ್ನುವಂತಹ ಭರವಸೆ ನನಗಿದೆ ಅಂತ ನಾನು ನಿಮ್ಗೆಲ್ಲರಿಗೂ ಹೇಳಕ್ ಇಚ್ಛಾಪಡ್ತೀನಿ. ಬಂಧುಗಳೇ, ಆಯ್ತು, ಜಗಳ ಬೇಡ ಅಣ್ಣ, ಕುಂದ್ರಿಲಿ, ಕೇಳಿ ಬಿಡೋದು.
Sir, sir, sir.
ಕುಂದ್ರಿ ಕಣ್ಣ, ಕಾಕರ್ ಕುಂದ್ರಿ, ಕೇಳಿಲಿ, ಕುಂದ್ರಿ. ಇವತ್ತು ನಾವು ಒಂದು ಬಹಳ ನಮ್ಮ ಭಾರತ ದೇಶದಲ್ಲಿ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸತತವಾಗಿ ಎರಡು ಬರಗಾಲವನ್ನ ಕಂಡು ತತ್ತರಿಸಿ ಹೋಗಿರುವಂತಹ ಸಮಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಕೇಂದ್ರಕ್ಕೆ ಒಂದು ಮನವಿಯನ್ನ ಮಾಡಿದ್ರು. ಅವರು ಹೇಳಿದ್ರು, ನಮ್ಮ ಕರ್ನಾಟಕ ರಾಜ್ಯದೊಳಗಿರುವಂತಹ ರೈತರು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ, ನಮ್ಮ ರಾಜ್ಯಕ್ಕೆ ಸುಮಾರು 35,000 ಕೋಟಿಯಷ್ಟು ಹಾನಿ ಆಗೈತಿ. ಸೊ ಅದಕ್ಕಾಗಿ ಮೊದಲನೇ ಹಂತದೊಳಗೆ ಕೇಂದ್ರ ಸರ್ಕಾರದಿಂದ ನೀವು ನಮಗೆ 18,172 ಕೋಟಿಯಷ್ಟು ಅನುದಾನವನ್ನ ಬಿಡುಗಡೆ ಮಾಡಬೇಕು ಅಂತ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ಒಂದು ಮನವಿಯನ್ನ ಕೊಟ್ರು. ನಿಮ್ಮೆಲ್ಲರಿಗೂ ಗೊತ್ತೇನ್ರಿ ಅವ್ರು ನಮ್ಮ ಕೈಯಾಗ ಏನ್ ಕೊಟ್ರು ಅಂತ? ಜೋರ್ ಹೇಳ್ರಿ ಇನ್ನೊಂದ್ಸರಿ. ಚಂಬು. ನಮ್ಮ ಕೈಯಲ್ಲಿ ಅವ್ರು ಕೊಟ್ಟಿರೋದು ಚಂಬು. ಸತತವಾಗಿ ಎರಡು ಬರಗಾಲವನ್ನ ಕಂಡಿರುವಂತಹ ನಮ್ಮ ಕರ್ನಾಟಕ ರಾಜ್ಯದ ಜನರಿಗೆ ನೆರವನ್ನ ನೀಡುವಂತಹ ಒಂದು ಪ್ರಾಮಾಣಿಕ ಪ್ರಯಾಸವನ್ನ, ಒಂದು ವಿನಂತಿಯನ್ನ ನಮ್ಮ ಕರ್ನಾಟಕ ರಾಜ್ಯದ ನಾಯಕರು ಮಾಡಿದ್ರೆ, ಕೇಂದ್ರ ಸರ್ಕಾರದಿಂದ ನಮಗೆ ಸಿಕ್ಕಿರುವಂತಹ ಬಹುಮಾನ ಚಂಬು.
ವಿಡಿಯೋ ಮಾಡಕ್ಕೆ ಕಂಟಿನ್ಯೂ ಮುಗಿ. ರಿಪೋರ್ಟರ್ ನಾನು. ಇಟ್ಟು ಬರ್ತೀನಿ.
ಅಲ್ಲಿರುವಂತಹ ಕೇಂದ್ರ ಮಂತ್ರಿಗಳು, ವಿದ್ಯೆ ಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನಿರ್ಮಲಾ ಸೀತಾರಾಮನ್ ಅವರು, ಅವರೂ ಕೂಡ ಕರ್ನಾಟಕ ರಾಜ್ಯದ ಒಬ್ಬ ಸಂಸದೆ. ಅವರಿಗೆ ದೆಹಲಿಯಲ್ಲಿ ಮಂತ್ರಿಯಾಗಿರುವಂತಹ ಸಂಸದ ಸ್ಥಾನವನ್ನ ನಾವು ಕರ್ನಾಟಕ ರಾಜ್ಯದ ಜನತೆ ಅವರಿಗೆ ಕೊಟ್ಟಿದ್ವಿ.
ಎಲ್ಲರೂ ಗೊತ್ತಾಗಲ್ಲ.
ಅವರೊಂದು ಮಾತನ್ನ ಅಂದ್ರು, ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರ ನಮಗೆ ಬರ ಪರಿಹಾರವನ್ನ ಕೇಳಿ ಒಂದು ನಮ್ಮ ಮುಂದೆ ಕೈ ಚಾಚ್ಲಿಕತ್ತಾರ ಅನ್ನುವಂತಹ ಮಾತನ್ನ ಅವ್ರು ಆಡಿದ್ರು. ಅವ್ರು ಹೇಳಿದ್ರು, ಮಹಿಳೆಯರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು 52,000 ಕೋಟಿಯಷ್ಟು ಅದಕ್ಕೆ ವೆಚ್ಚನ ಖರ್ಚು ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಸರ್ಕಾರ ನಮ್ಮ ಮುಂದೆ ಬಂದು ಕೈ ಒಡ್ಲಿಕತ್ತೈತಿ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಬಂಧುಗಳೇ, ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಪ್ರತಿ ವರ್ಷ ಕರ್ನಾಟಕ ರಾಜ್ಯ ಕೇಂದ್ರ ಸರ್ಕಾರಕ್ಕೆ 4,30,000 ಕೋಟಿಯಷ್ಟು ತೆರಿಗೆಯನ್ನ ತುಂಬತೈತಿ. ಎಷ್ಟು ಕಾಕರಿ? 4,30,000 ಕೋಟಿ. ನಾವು ನಮ್ಮ ಕರ್ನಾಟಕ ರಾಜ್ಯದಿಂದ ಭಾರತ ದೇಶದ ರೈತರು ಒಂದು ವರ್ಷಕ್ಕೆ 14.83 ಲಕ್ಷ ಕೋಟಿ GSTಯನ್ನ ನಮ್ಮ ಭಾರತ ದೇಶದೊಳಗೆ ಸಂಗ್ರಹಣೆ ಆದ್ರೆ ಅದರಲ್ಲಿ 64% GSTಯನ್ನ ಈ ದೇಶದೊಳಗಿರುವಂತಹ ಕೆಳವರ್ಗದವರು ಅಂದ್ರೆ ರೈತರು ತುಂಬ್ತಾರೆ ಅಂತ ಅವ್ರು ತಿಳ್ಕೋಬೇಕು. ಇವತ್ತು ನಾವು ಕರ್ನಾಟಕ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರವನ್ನ ಕೇಳಿದ್ರೆ ನಾವು ಅವ್ರ ಮುಂದೆ ಕೈ ಒಡ್ಲಿಕತ್ತಿಲ್ಲ, ಅದು ನಮ್ಮ ಹಕ್ಕು ಅಂತ ನಾವೆಲ್ಲರೂ ತಿಳ್ಕೋಬೇಕು ಅಂತ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ಮನವಿ ಏನು ಅಂತಂದ್ರ, ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ಭಾರತ ದೇಶದೊಳಗಿರುವಂತಹ, ಕರ್ನಾಟಕ ರಾಜ್ಯದೊಳಗಿರುವಂತಹ ಪ್ರತಿಯೊಬ್ಬ ರೈತನ ಪ್ರತಿಷ್ಠೆಯ ಚುನಾವಣೆ ಅಂತ ನಾವು ಈ ಚುನಾವಣೆಯನ್ನು ಎದುರಿಸೋಣ ಅಂತ ನಾನು ನಿಮ್ಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಹೇಳ್ತಾರ, ಹೆಣ್ಮಕ್ಳಿಗೆ ನೀವು ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರವನ್ನ ದಿವಾಳಿ ಮಾಡ್ಲಿಕ್ಕತ್ತೀರಿ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾರ. ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರ, ಹೆಣ್ಮಕ್ಳು ದಾರಿ ತಪ್ಲಿಕತ್ತಾರ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾರೆ. ಬಿಜೆಪಿ ಪಕ್ಷದ ಒಬ್ಬ ನಾಯಕೆ ಅವ್ರು ಹೇಳ್ತಾರ, ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗ್ತೀನಿ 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 ಅಂತ ಬೇರೆ ಎಲ್ಲೋ ಹೊಂಟಾರ, ಆ ಲೆವೆಲಿಗೆ ಹೆಣ್ಮಕ್ಳು ದಾರಿ ತಪ್ಪಾರ ಅನ್ನುವಂತಹ ಮಾತನ್ನ ಬಿಜೆಪಿಯ ನಾಯಕರು ಆಡ್ತಾರ. ಅವರಿಗೆ ಒಂದೇ ಒಂದು ಮಾತನ್ನ ನಾನು ಹೇಳಕ್ ಇಚ್ಛಾ ಪಡ್ತೀನಿ. ಮೊನ್ನೆ PUC ಎರಡನೇ ಫಲಿತಾಂಶ ಕರ್ನಾಟಕ ರಾಜ್ಯದೊಳಗೆ ಬಂತು.
ಪರಸ್ವಾಮಿ ಗುಡಿ ಇದು.
ಅಲ್ಲಿರುವಂತಹ ಕರ್ನಾಟಕ ರಾಜ್ಯಕ್ಕೆ ಟಾಪರ್ ಆಗಿರುವಂತಹ ಒಬ್ಬ ಯುವಕ ನಾವಿ ಅನ್ನೋರು ಒಂದು ಮಾತನ್ನ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂತಂದ್ರ, ಕೋವಿಡ್ ಸಮಯದಲ್ಲಿ ನಮ್ಮ ತಂದೆ ತೀರ್ ಹೋದ್ರು, ಅವ್ರದ್ದೊಂದು ಕಟಿಂಗ್ ಅಂಗಡಿ ಇತ್ತು, ಅದರಿಂದ ನಮ್ಮ ಉಪಜೀವನ ನಡೀತಿತ್ತು. ಆ ಒಂದು ಸಮಯದಲ್ಲಿ ನಮ್ಮ ತಾಯಿ ಏಕಾಂಗಿಯಾಗಿ ತಮ್ಮ ಸಂಸಾರವನ್ನು ನಡೆಸಬೇಕಾಗಿರುವಂತಹ ಸಂಕಷ್ಟದ ಸಮಯದಲ್ಲಿ ನಮಗೆ ಯಾವ್ದಾದ್ರೂ ಒಂದು ನೆರವಾಗಿದ್ರೆ ಅದು ಸಿದ್ದರಾಮಯ್ಯ ಅವರ 2,000 ರೂಪಾಯಿ ಅಂತ ಅವ್ರು ಹೇಳಿದ್ರು.
ನಮ್ಮ ಕರ್ನಾಟಕ ರಾಜ್ಯದೊಳಗಿರುವಂತಹ ತಾಯಂದಿರು ಮರ್ಯಾದೆವಂತರು. ಯಾವತ್ತಿದ್ರೂ ಕೂಡ ತ್ಯಾಗ ಭಾವನೆಯಿಂದ ನಮ್ಮ ಹೆಣ್ಮಕ್ಳಿಗೆ ನಾವು ಬೆಳೆಸಿರ್ತೀವಿ. ನಾವು ಸಣ್ಣವರಿದ್ದಾಗಿಂದ ನಮ್ಮೆಲ್ಲ ಹೆಣ್ಮಕ್ಳಿಗೆ ಕಳಿಸಿರ್ತಾರೆ, ಮೊದಲು ನೀವು ನಿಮ್ಮ ಗಂಡನ ಬಗ್ಗೆ ಯೋಚನೆ ಮಾಡ್ರಿ, ಮಕ್ಕಳ ಬಗ್ಗೆ ಯೋಚನೆ ಮಾಡ್ರಿ, ಸಮಾಜದ ಬಗ್ಗೆ ಯೋಚನೆ ಮಾಡ್ರಿ, ನಂತರ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡ್ರಿ. ಹೆಣ್ಮಕ್ಳು ಸಮಾಜದ ನಾಯಕಿಯರು. ಯಾವತ್ತಿದ್ರೂ ಕೂಡ ನಾವು ನಮ್ಮ ಬಗ್ಗೆ ಮೊದಲು ಆಲೋಚನೆ ಮಾಡೋದಿಲ್ಲ. ಅಡಿಗೆ ಮಾಡಿದ್ವಿ ಅಂತಂದ್ರೆ ಮೊದಲು ಗಂಡಗೆ ತಿನ್ನಿಸ್, ಮಕ್ಳಿಗೆ ತಿನ್ನಿಸ್, ಏನಾದ್ರೂ ಉಳಿತಂತಂದ್ರ ನಾವು ತಿಂತೀವಿ. ಸೊ ಅದಕ್ಕಾಗಿ ಈ ಒಂದು ಗ್ಯಾರಂಟಿ ಯೋಜನೆಯ ಒಂದು ನಿರ್ಧಾರ, ಆ ಒಂದು ನಿರ್ಧಾರ ಅದು 2000 ರೂಪಾಯಿ ಆಗಿರಬಹುದು, ಶಕ್ತಿ ಯೋಜನೆ ಆಗಿರಬಹುದು, ಅನ್ನಭಾಗ್ಯ ಯೋಜನೆ ಆಗಿರಬಹುದು, ಈ ಎಲ್ಲ ಯೋಜನೆಗಳು ನಮ್ಮ ಕರ್ನಾಟಕ ರಾಜ್ಯದ ಸ್ವಾಭಿಮಾನಿ ಮಹಿಳೆಯರ ಒಂದು ಶಕ್ತಿ ತುಂಬುವಗೋಸ್ಕರ ಅಂತ ಇಲ್ಲಿರುವಂತಹ ಎಲ್ಲ ತಾಯಂದಿರು ತಿಳ್ಕೋಬೇಕು. ಇವತ್ತು ಬೆಲೆ ಏರಿಕೆ ಎಷ್ಟು ಏರೈತಿ ಅಂತಂದ್ರ ಹಾಲ, ಮೊಸರ, ಕಾಳ ಕಡಿಯಿಂದ ಹಿಡ್ಕೊಂಡು.